ಹ್ಞೂ ಸರಿ, ಮತ್ತೆ ಹೊಲ್ತಕ ಹೊರ್ಟ್ ಬರ್ತೀನಿ ನಾನು.
ಹೋಗನ್ ಹೋಗು, ನಾನು ಬರ್ತೀನಿ ನಡಿ, ಇನ್ನೇನು ಇಲ್ಲೇನು ಕೆಲಸ?
ಹೆಂಗೋ ದೇವ್ರದಾಗಿಂದ ನಮ್ಮ ಅಳಿ ಮೈನ್ಗೆ ದೇವರು ಒಳ್ಳೆ ಬುದ್ಧಿ ಕೊಟ್ಟನಾರ ಅಷ್ಟೇ ಸಾಕು ಕಣ್ರಿ. ಭಾಳ ಬದಲಾವಣೆ ಆಗೋಗದೆ. ಅಯ್ಯೋ, ಹೊಸಿ ಇದು ಮಾಡ್ತಿದ್ನ ಮೊದಲು, ಅಯ್ಯಪ್ಪ.
ಅಯ್ಯೋ, ಅದೇ ಒಂದು ಯತ್ನೆ ಆಗಿತ್ತು, ಚಂದುಳಿ ಚೆಲುವೆ ಅಂತ ಮಗಳ ತಗೊಂಡೋಗಿ ಅಂತ ನನ್ನ ಮಗನ ಕೊಟ್ಬಿಟ್ನಲ್ಲ ಅಂತ ಎಷ್ಟು ಯತ್ನೆ ಆಗ್ತಿತ್ತು ಗೊತ್ತಲೇ. ಹೆಂಗೋ ನೆಮ್ಮದಿಯಾಗಿರ್ಲಿ ಬಿಡವ. ಅಂತಾನೆ ಎಲ್ಲಿಗೆ ಹೋಯ್ತೀವಿ ಅಂದ್ಬಿಟ್ಟು ಹೋದ್ರಲ್ಲೇ?
ಅಯ್ಯೋ, ಮನೆ ತಾವು ಕೂತ್ಕೊಂಡು ಬೇಜಾರಾಯ್ತದೆ ಬೇಜಾರಾಯ್ತದೆ ಅಂತ ಅಂತಿತ್ತಳ ಗಂಡ. ಅದಕ್ಕೆ ತಿರ್ಗಾಡ್ಕೊಂಡು ಹೊಲ ಮನೆ ನೋಡ್ಕೊಬರೋದು ಅನ್ಕೊಂಡು ಹೊಲ್ತಕ್ ಹೋಗಾರೆ.
ಓ, ಹೊಲ್ತಕ್ಕೆ ಹೋಗಿದ್ದದ? ಸರಿ ಸರಿ. ಇವಳೇನು ಉಪಯೋಗ ಇಲ್ಲ ಆಕತ್ ಬಿಡು. ನನ್ನ ತಂಗಿ ಗಂಡ ಅನ್ಕೊಂಡೇನು, ನನ್ನ ತಂಗಿ ಗಂಡ ಅನ್ಕೊಂಡೇನು ಬೇಕಾದಂಗೆ ಓಡಾಡ್ಕೊಂಡು ಮಾಡ್ಯಾಳ. ಪಾಪ ಒಯ್ಯ ಮನೆ ಬಾಕ್ಲಿಗೆ ಹೋದ್ರೆ ಈತಾಗ ಬನ್ನಿ ಅಂತಂದಿಲ್ವಂತಲ್ಲ. ಮುಡ್ಗನ ಕಾಪಿ ಅಂದಳಂತೆ, ಊಟ ಇಕ್ಕ ಬರೋಣ ಅಂದಳಂತೆ. ಏನು ಬಂದಿದ್ದದ ಉಂಕ ತಿಕ್ಕಿ ಇಕ್ಕಿ ಅನ್ನಕ್ಕೆ ಬುದ್ಧಿ ಬೇಡ ಒಂಚೂರದೆಯಾ?
ಬುದ್ಧಿ ಇದ್ದಿರಂಗೆ ಆಡಕ್ಕೆ ಹೋಯ್ತಿದ್ಲ, ದುರ್ಬುದ್ಧಿ ಕಲ್ತಿರೋದಕ್ಕೆ ಕತ್ ಬಾ. ದುರ್ಬುದ್ಧಿ ಕಲ್ತಾಳೆ, ಆ ಬುದ್ಧಿ ಎಲ್ಲ ದುರ್ಬುದ್ಧಿ ಜಾಸ್ತಿ ಆಗಿರೋದು ಕತೆ. ಅವಳೆ ಮಗಳ ಕುಲ ಅವಳು.
ಸರಿ ಆಯಿತು, ನಾನು ಹೊಸಿ ಅಂಗಡಿ ತಕ ಕೊಟ್ಟು ಬರ್ತೀನಿ, ನೀನು ನಡೀತಾರ ಮತ್ತೆ.
ಹ್ಞೂ ಸರಿ ಆಯ್ತು, ಬನ್ನಿ ಮತ್ತೆ. ಎಲ್ಲೋಯ್ತಿದೀವ? ಅಯ್ಯೋ ಇವ ಹೊಲ್ತಕ್ ಹೋಯ್ತಾನೆ ಕಣ್ಮಗ. ಏನೇನು ಸಮಾಚಾರ? ಏನು ಅಳಿಯ ಮಗಳು ಮೊಮ್ಮಗಳು ಎಲ್ಲ ಹೋಯ್ತಿರೋ ಹೊಲ್ತಕ್ಕೆ? ಏನು ಸಮಾಚಾರ? ಅಯ್ಯೋ ಏನು ಇಲ್ಲ ಕಣವ, ಮನೇಲಿ ಕುತ್ತಿ ಕುತ್ತಿ ಬೇಜಾರಾಯ್ತದೆ. ಒಂಚೂರು ತಿರ್ಗಾಡ್ಕೊಂಡು ಹೊಲ್ತಕರು ಓಟ್ ಬರೋದು ಅನ್ಕೊಂಡು ತಾವೇ ಕರ್ಕ ಹೋಗಿತ್ತು. ಯಾಕಂತೆ ಏನು ಹೊಲ ನೋಡ್ಬೇಕಂತೆ? ಯಾಕಂತೆ ಏನ್ ನೋಡ್ಬೇಕು ಅವನು? ಅಯ್ಯೋ ಹೊಲ ತಿರ್ಗಾಡ್ಕೊಂಡು ಗಾಳಿ ಬಿಸ ಓಟ್ ಬರ್ತೀವಿ ಅನ್ಕೊ ಹೋಗಾರೆ ಕಣ್ಮಗ. ಅಲ್ಲ ಕಣವ, 15 ದಿವಸ ಆಗತ್ತೆ ಅವ್ರು ಬಂದು ಇನ್ನೂ ಕೂತಾಳಲ್ಲ, ಅದಕ್ಕೆ ಏನು ಸಮಾಚಾರ? ಏನವ? ಅಯ್ಯೋ ಏನು ಅಂದ್ರೆ ಏನು ಹೇಳನ್ನಿ, ಯಾಕೋ ಮನೇಲಿ ಜಗಳ ಆಡ್ಕೊಂಡವನೆ ಅವ್ರ ಅವ್ವನ್ ಕುಟೆ ನಿನ್ನ ಮೈದ, ಅದಕ್ಕೆ ಇರಕ್ಕೆ ಅನ್ಕೊ ಬಂದಾರೆ. ಪರವಾಗಿಲ್ವಲ್ಲ, ಏನು ಮಾಡಕ್ಕೆ ಇಸ್ಕೊಂಡು ಅಳಿಯ ಮನೆ ತೊಳಿಯ ಅನ್ಕೊಂಡು ಅವ್ನು ಬೇರೆ ಇಸ್ಕೊಂಡು ಕೂತ್ಕೊಂಡಿಯ ನೀನು. ಸರಿ ಬಿಡು, ಅವೆಲ್ಲನೂ ಮನೆಗೆ ಇರ್ಸ್ಕೊಳ್ಳೋದು ಪರ್ಸ್ಕೊಳ್ಳೋದು ಅಂಟಿಸ್ಕೊಬೇಡ ನೀನು. ಹಂಗನ್ನೋದಾಗಿರ್ ನಾವೇ ಬಂದಿರ್ತಿಲ್ವಾ? ನಮ್ಮ ಅವ್ವನು ನಮ್ಮ ಅಪ್ಪನು ನೆಮ್ಮದಿಯಾಗಿರ್ಲಿ ಅನ್ಕೊಂಡು ನಾನು ಸುಮ್ಮನೆ ಇರಕ್ಕೆ ಮೊದಲು ಓಡ್ಸೋರ್ನ. ಅಯ್ಯೋ ಅದ್ಯಾಕಂತೀನಿ ಮಗ, ಒಂದೂರಲ್ಲಿ ಇದ್ರು ನೀನು ಕಷ್ಟವೇನು ಸುಖವೇನು ಅಂತ ಒಂದಿಸ್ತಿರ್ ನೋಡಕ್ಕಿಲ್ಲ. ಹೆಂಗೋ ಈಗ್ಲಾರು ಬಂದವನೆ, ಅದವ್ರು ಅವ್ನು ಕೂಡ ಜಗಳ ಆಡ್ಕೊ ಬಂದಿರೋದಕ್ಕೆ ಅವ್ನು ಬಂದಿರೋದಿಲ್ಲ ಅಂದ್ರೆ ಬತ್ತಿದ್ನ. ಸುಮ್ಮನಿದ್ನೆ ಮಗ. ಹೆಂಗೋ ದೇವ್ರದಿಂದ ಹೆಂಗೋ ಒಳ್ಳೇದಲ್ಲಿ. ನಮಗೂ ಯಾರು ದಿಕ್ಕು, ಯಾರವ ದಿಕ್ಕು? ನಿನ್ ಗಂಡ ತಗ್ಗಿ ಅಲ್ಲೇ ಓಡಾಡ್ತಿದ್ರು ಒಂದ್ ದಿವಸ ತಿರ್ಗಿ ನೋಡಕ್ಕಿಲ್ಲ. ಏನು ಉಂಡಿದ್ದೀರಾ ತಿಂದಿದ್ದೀರಾ ಅಂತ ಒಂದ್ ದಿವಸ ಒಂದು ಮಾತಾಡಿದಾನೆ. ಏನು ಹೊಸ್ಕೊಂಡಿದ್ದೀರಾ ಗಾಳಿ ಬಾಯ್ ಬಿಟ್ಕೊಂಡು? ನೀವೇ ಕರೀವ್ರಿ. ಅಳಿ ಮೈಯ ಮಗಳನ್ನ ಪ್ರೀತಿ ನಿಮ್ಗಿಲ್ವಾ? ವಾರ ವಾರಕ್ಕೂ ಕರಿ ಕವರಲ್ಲಿ ಬಾಡ ಇಟ್ಕೊಂಡು ಇಟ್ಕೊಂಡು ಹೋಯ್ತಾ ಇರ್ತಾನಲ್ಲಪ್ಪ. ಒಂದ್ ದಿವಸ ಬನ್ನಿ ಊಟ ಮಾಡ್ಕೊಂಡು ಬನ್ನಿವ್ರಿ ಅಂತ ಒಂದ್ ದಿವಸ ಕರ್ದಿದ್ದಾನ? ಕರ್ದಿದ್ದಾನೆ ಹೇಳು. ಹಂಗೆ ಕಣವ, ನಮಗೂ ಅಷ್ಟೇ ನೋಡವ. ಅವೆಲ್ಲನೂ ಮನೆ ಇರ್ಸ್ಕೊಳ್ಳೋದು ಗಿರ್ಸ್ಕೊಳ್ಳೋದನ್ನೂ ಬಿಟ್ಟಾಕ್ಬಿಡಿ. ನಾವೇ ಅವೆಲ್ಲ ನಮ್ಗೆ ಹಿಡಿಯಕ್ಕಿಲ್ಲ ನಮಗೆ. ಅಲ್ಲ ಕಣೆ, ನಿನ್ನ ಗಿಡಿದ್ರೆ ನಾನೇ ಮಾಡೋದು ಇದು ಸರಿ ಆಯ್ತು. ನಿನ್ ಹಿಡಿದ್ರೆ ಎಷ್ಟು ಬಿಟ್ರೆ ಎಷ್ಟು. ಈಗ ನಮಗೆ ಕಷ್ಟ ಅನ್ಕೊಂಡು ನನ್ನ ಮಗಳನ್ನ ಮನೆ ಮಕ್ಕಳು ಬಂದವಳೆ. ಈಗ ಇರ್ಬೇಡ ಹೋಗೋಣ ನಿನ್ಗೆ ಯಾಕೆ ಅನ್ಕೊಂಡ್ರೆ ನಿನ್ಗೇನು? ಆ ನನಗೇನು ಸರಿಯಾಗಿ ಹೇಳ್ತಿದ್ದೀನಿ ನೀನುವೇ. ನನಗೇನು ಅಂತ ಇದ್ದಿಲ್ಲ, ನನಗೇನು ಅಧಿಕಾರ ಇಲ್ವಾ? ಬರೀ ಅವಳ ಒಬ್ಳಿಗೆ, ಅವಳ ಒಬ್ಳೆ ಹುಟ್ಟಿರೋದು ಅಪ್ಪನಿಗೆ. ನಾವೆಲ್ಲ ಯಾರು ಗೆತ್ತಿದ್ದೀನಿ ನೀನು? ತೋರ್ಸು, ಸರಿಯಾಗಿ ಇಳಿಸ್ಬಿಡ್ತೀನಿ ಹೊಸಿಯ. ನ್ಯಾಯವಾಗಿ ಮಾತಾಡ್ ನೀನು. ಅಲ್ಲ ಬಿಗಿಡ್ದು ಮಾತಾಡ್ನೆ. ಅದೇನು ಮಾತ್ಕೊಳ್ಳ್ ನೀವು? ಅವೇನು ಸಣ್ಣ ಸಣ್ಣ ಎತ್ತಿ ಮಾತ್ಕೊಂಡು ಮಾತಾಡ್ತೀಯಲ್ಲ, ನಾಚ್ಬೇಕು ನಿನ್ ಜನ್ಮಕ್ಕೆ. ಓ ಹೆಂಗ್ ಮಾತಾಡ್ತಾಳ ನೋಡು, ಒಂಚೂರು ಮುನ್ಸ ತೂಕವಾಗಿ ಮಾತಾಡೋದು ಕಲಿಬೇಕು. ಏನಂಗ್ ಮಾತಾಡಿಯ ನೀನು? ಪರವಾಗಿಲ್ಲ, ಸುಮಾರಾಗಿದ್ದೀಯೇ. ಏನ್ ಯಾವಾಗ ಮಾತಾಡೋದು, ನೀನ್ ಯಾವಾಗ ಮಾತಾಡು? ಒಂದ್ ಕಣ್ ಸುಣ್ಣ ಅನ್ಕೊಂಡು ಬೆಣ್ಣೆ 15 ಸಾಕದೆ. ನೀವು ಏನೇನು ತಕ ಹೋಯ್ತಿದ್ದೀರಿ, ಏನೇನು ಮಾಡ್ತಾ ಇದೀರಿ ಅಂತ ಎಲ್ಲ ಗೊತ್ತು. ಮೀನ್ ಸಾರು ಮಾಡಿ ಮಾಡಿ ಇಕ್ತಿದಲ್ಲ ನೀನು ಅಳಿ ಮೈನ್ಗೆ. ಒಂದ್ ದಿವಸ ಒಂದು ಮಾತು ಕರಿವೆ ಬೇಡ, ಟಿಪ್ಪರ್ ಗಿರಿ ಬಿಟ್ಕೊಂಡು ತಗೊಬರಿ ಸಾರ ಬೇಡ ಅಂದ್ಬಿಟ್ಟು ಚೆಲ್ ಬಿಡ್ತಿದ್ನ, ಮಕ್ಕದ ಮೇಲೆ ಕೆಲ್ಸ ಕಳಿಸ್ತಿದ್ನ. ಹ್ಞೂ, ಯಾಕೆ ಚುಸ್ಕತ್ತಿ ನಿನ್ ಕೈಲಿ ಕಣ್ಣೆ? ಹಣೆ ಬರ್ಬಂದದ್ ನೀನು ಹೊಸಿ ದಿವಸ ಒತ್ಕೊಂಬಂದ್ ಕೊಟ್ಟಿದ್ದೀಯಾ? ಮೀನ್ ಸಾರು, ಕೋಳಿ ಬಣ್ಣೆ ಹೆಸರು, ಮರಿ ಸಾರು ಅನ್ಕೊಂಡು ಹೊಸಿಯ ಒತ್ಕೊಂಬಂದು ಒತ್ಕೊಂಬಂದು ಕೊಡ್ತೀಯ. ವಾರಕ್ಕೆ 3 ಸತಿ ಮಾಡ್ಕೊಂಡು ತಿಂತೀರಿ. ಯಾವಾಗವ? ಯಾವಾಗ ಒಂದಿಷ್ಟು ಸಾರು ಕೊಟ್ಟಿದ್ದೀರಾ ನೀವು? ನೀನು ಮಾತ್ರ ಬದುಕೊಳ್ಳು ಬಾಳಳು, ನಾವು ಹಾಳಾಗರ. ಅಪ್ರೂಪ್ತಂಗೆ ಬಂದ್ರು ಮಾಡಿಕ್ತೋ ಇಕ್ಕೋತಾನೆ ಏನಾಗಬೇಕು? ಹೋಗೋಗು, ನಿನ್ನಂತೊಳೆ ಹೂವು ಅಂತ ಇರ್ಬೇಕು ಕತ್ತೆ ದರೆ ಮೇಲೆ. ಹೊಲ ನೋಡಕ್ ಹೋಗಿದ್ರಂತೆ, ಹೊಲವ ಏನಾರು ಅಪ್ನಾಟಿಂಗ್ ತಂದಿದ್ನಲ್ಲ ಅವನು, ನೋಡ್ಬೇಕು ಅವನು. ಥೂ, ಅವನದೊಂದು ಜನ್ಮ ಒಂದು ಎರ್ತಿ ಮನೆಗೆ ಬಂದು ಸೇರ್ಕೊಂಡಿರೋ ನನ್ನ ಮಗ. ಅದೇನಂಗೆ ಮಾತಾಡಿ ನೀನು? ಮಗ ಪಗ ಅಂತ ನಾಲ್ಕೈ ಕುನಿ ಜನ್ಮಕ್ಕೆ. ನೀನ್ ಯಾವಾಗ ಮಾತಾಡ್ಲೆ ನೀನು? ಹೊಸಿ ಆಲ್ಟೆ ಆಲ್ಟೆ ಮೀರಿ ಮಾತಾಡಬೇಡ ನೀನು. ನಿನ್ ಮನೆಗೆ ಬಂದಿದ್ದಾಳೆ ನನ್ನ ಮಗಳು, ಕಷ್ಟ ಆಯ್ತು, ಅಪ್ಪನ ಮನೆಗೆ ಬಂದವಳೆ. ನಿನ್ನೂ ಬಂದಿರು ಬಂದಿರು. ನಿನ್ಗೆ ಇಕ್ಕಕ್ಕೂ ಯೋಗ್ಯತೆ ಇಲ್ಲ, ಉಣ್ಣಕ್ಕೂ ಯೋಗ್ಯತೆ ಇಲ್ಲ. ಸುಮ್ಮನೆ ಯಾಕೆ ಮಾತಾಡಿಯ ನೀನು? ಸುಮ್ಮನೆ ಯಾಕೆ ಮಾತಾಡಿಯ ನೀನು? ಎಲ್ಲಾರು ನನ್ನ ತಂಗೆ ಅಯ್ಯೋ ಬಂದವ ಈಗ ಬಂದ ಬಾ ಅನ್ಕೊಂಡು ಕರ್ಕೊಂಡೋಗಿ ಒಂದ್ ದಿವ್ಸಲಾರೇ ಬೆಂಗೆ ಒಂದು ಒಳ್ಳೆ ಕೆಟ್ಟದ್ ಮಾಡಿಕ್ ನೀನು. ಕರುಬ್ಲಿ ಹಂಗೆ ನೀನು ಕರುಬ್ಲಿ ಬುದ್ಧಿ ಕಲ್ತ್ಕೊಂಡು ನೀನು ಉದ್ದಾರಾಗ ಬುದ್ಧಿ ಕಲ್ತಿದ್ಯಾ ನೀನು? ಓಣೆ ಓಣೆ ಈ ಕೊಣೆ ನೀನು ಎತ್ತಿದ್ಯಲ್ಲೋಣೆ, ಹೋಗಿ ಮಾತಾಡ, ನೀನು ಚಿಟ್ ಬಂದದೆ ನನಗೆ ಹೇಳಿಯೇ. ಓಣೆ ನೀನು ನಿನ್ ಬುದ್ಧಿ ಕಣ್ಣೆ ತೋಣೆ. ನನಗೆ ಒಂದ್ ಜೊತೆ ವಾರ ತಂದ್ಬಿಟ್ಟು ಹೆಂಗೋ ನನ್ನ ಗಂಡ ಮನೆ ಅನುಕೂಲವಾಗಿರೋದಕ್ಕೆ ಹೆಂಗೋ ಬೇಕಾದಂಗೆ ಒಡವೆ ವಸ್ತ್ರ ಮಾಡ್ಸ್ಕೊಂಡ್ ಮಾಡ್ಕೊಂಡ್ರು. ನೀನು ಏನೇ ಮಾಡಿದಿ? ಒಂದ್ ಜೊತೆ ವಾಲಿ ಅದು ಏನು ಇಷ್ಟಾಗ್ಲಕ್ಕೆ ಬೆಳೆಕಾಳು ಗಾತ್ರಕ್ಕೆ ವಾಲೆ ತಂದ್ಬಿಟ್ಟು ದಾರೆ ಉತ್ ಕಳಿಸ್ತೆ. ನೀನು ಏನು ಮಾಡಿದ್ದೀನಿ? ಅದೇ ನಿನ್ನ ಮಗಳಿಗೆ ಜುಮ್ಕಿ ಮಾಡಿ ಕಳಿಸ್ತೆ 10 ಗ್ರಾಮ್ಗೆ. ನನಗೂ ಗೊತ್ತು ಕಣೆ ನಿನ್ ಬುದ್ಧಿ ಅಲ್ಲವೇ. ಇಲ್ಲೇ ಇದ್ರು ಒಂದ್ ದಿವಸ ಬಂದ್ರು ಉಣ್ಣಿ ತಿನ್ನಿ ಅನ್ನಕ್ಕಿಲ್ಲ. ಅವ್ರು ಬಂದಿರೋದಕ್ಕೆ ವಾರ ವಾರಕ್ಕೂ ಮಾಡ್ಕೊಂಡು ಮಾಡ್ಕೊಂಡು ಇಕ್ತಿದಿ ನೋಡಿ ಎಷ್ಟು ಮಟ್ಕದೆ ಅಂತ. ಎಂತವಳು ಇರ್ಬೇಕು ನೀನು? ಈಗ ಏನು ಕಮ್ಮಿ ಮಾಡಿದ್ವವ? ಎಲ್ಲರೂ ನಾವು ಮಾಡ್ಕೊಂಡು ಮಾಡ್ಕೊತೀವಿ ಅಂತ ಅಂದಿದ್ದವ್ರು ಯಾರು? ನಿಮ್ಮ ಅತ್ತೆ ನಿಮ್ಮ ಮಾವ ತಾನೇ. ಅದಕ್ಕೆ ನಾವು ಇರೋದ್ರಲ್ಲಿ ಮಾಡ್ದೋ. ಅವತ್ತೊಂದು ಬಸ್ತಾನಂಗಿತ್ತು ಕಣೆ, ಅವತ್ತೊಂದು ಬಸ್ತಾನಂಗಿತ್ತು. ಅಷ್ಟು ಗಾತ್ರಿ ಮನೆಯವ್ರಿಗೆ ಕೊಡಾಗ ಒಂದ್ ಜೊತೆ ವಾರ ಜುಮ್ಕಿ ಮಾಡಿಸ್ತೀನಿ ಅಂದ್ರೆ ಏನು ಅನ್ಕೊಳಕಿಲ್ಲ. ಅವ್ರು ಬಿಟ್ಟು ಸಾರು ಸೋಲ್ವ ನಾವು ಮಾಡಂತ ನಾವು ಮಾಡ್ದೋ ಅವ್ರು ಅವಳಿಗೆ. ಈಗ ಏನು ಮಾಡಕ್ಕದದು? ಮತ್ತೆ ಅಷ್ಟು ಗಾತ್ರಿ ಬದುಕ್ನವ್ರು ಯಾಕೆ ಮತ್ತೆ ಈಗ ಇಲ್ಲಿಗೆ ಬಂದು ಸೇರ್ಕೊಂಡಿದ್ದಾನು ನೀನು ಅಳಿಮಯ್ಯ? ಪಾಟಿ ಬದುಕು ಬಾಳಿರೋರು ಮತ್ತೆ ಯಾಕೆ ಬಂದು ಸೇರ್ಕೊಂಡಿದ್ದಾರು? ನಿನಗೆ ಯಾಕೆ ನಾವೆಲ್ಲವ? ನಿನ್ಗೇನೇ ನೀನು ಕೇಳೋಷ್ಟು ಏನೂ ಇಲ್ಲ ಕಣೆ, ನೀನು ಕೇಳೋಂಥದ್ದು ಏನೂ ಇಲ್ಲ, ಸರಿಯಾ? ನೀನು ಜಾಸ್ತಿ ಮಾತಿಗೆ ತರಬೇಡ. ಏನೋಳು ಅಬ್ಳೆ ಹುಟ್ಟಿಲ್ಲ, ಹೋಗು, ನನಗೂ ನನ್ನ ಪಾಲಿನ ಆಸ್ತಿ ಕೊಡು. ಕೊಡೋದಂತಿದೆ ನಿನ್ಗೆ ಆಸ್ತಿಯ ಕೊಡ್ಬೇಡ್ದ? ಏನು ಹೊಸಿ ಯಾರ್ಕೆ ಮೂರ್ಕೆ ನಮ್ಮ ಅವ್ವ ನಮ್ಮ ಅಪ್ಪ ಅಂತ ಬಾಚ್ಕೊಂಡ್ ಬಾಯ್ಕತ್ತಿದ್ಯಲ್ಲ, ನೀನು ಕೊಡ್ಬೇಕು ನಿನಗೆ. ಒಳ್ಳೆ ಬಾಯಿ ಮುಚ್ಕೊಂಡು. ನನಗೂ ಗೊತ್ತು ಹೆಂಗೆ ತಗೋಬೇಕು ಅಂತ. ಅಪ್ಪನ ಗುರ್ತು ಮಗಳು ನನಗೆ ಗೊತ್ತಿಲ್ವಾ? ತಕೊಳಕ್ ಗೊತ್ತು, ತಕತೀನಿ ತೋರಿಸ್ತೀನಿ ತಕಂದ್ಮೇಲೆ. ಥೂ, ಮಾಡ, ಅದೇನು ಬುದ್ಧಿ ಕಲ್ತಿದ್ದಳ ಕಣೆ. ಅಲ್ಲ, ಸಣ್ಣ ಎತ್ತಿ ಬುದ್ಧಿ ಕಲ್ತಾಳ, ಸಣ್ಣ ಎತ್ತಿ ಬುದ್ಧಿಯ ಬಾಯಿ ಇಟ್ಟಾಕ.
ಯಾಕವ, ಯಾರಂಗ್ ಬೈತೈದಿ?
ಇನ್ಯಾರ್ಗವ? ಅವಳಿಗೆ, ನಿಮ್ಮ ಅಕ್ಕನ್ಗೆ. ಅಲ್ಲ ಕಣ್ ಮಗ, ಅವಳು ಎಂತ ಕರುಳ್ ಬುದ್ಧಿ ಕಲ್ತಿದ್ದಾಳು. ನೀವು ಬಂದಿರೋದಕ್ಕೆ 15 ಆಗದಲ್ಲ ಬಂದು ಅನ್ಕೊಂಡು ಯಾಕೆ ಬಂದಿದ್ದಾರು ಏನು ಎಂತ ಅನ್ಕೊಂಡು ವಿಚಾರಿಸ್ಕೊಂಡು ಅದೇ ಒಂದು ಸುದ್ದಿ ಅನ್ಕೊಂಡು ಜಗಳ ತಕೊಂಡ್ ಕೂತಾಳಲ್ಲ, ಅವ್ಳಿಗೆ ಏನು ಕೇಳಿ ಬಂದಿರೋದು?
ಅದೇನೋ ನಮ್ಮ ಮನೆ ಬರ್ವೆ ಸರಿ ಇಲ್ಲ ಕತ್ತೆ ಬಿಡವ. ನೋಡಿ, ಯಾರಿಗೂ ಬೇಕಾಗಿಲ್ವಲ್ಲವ ನಾವು. ಯಾಕವ ಹಿಂಗಡಳ ಅಕ್ಕ? ಅಲ್ಲ, ನನ್ನುವೇ ಅವತ್ತು ನೋಡಿದ್ಲು ಕಣವ ಅವಳು. ನೋಡ್ಬಿಟ್ಟು ಅತ್ಲು ಮಗ ಹಾಕ ಬೈತಾಳಲ್ಲ. ನಾವೇನೇ ಮಾಡಿದವು?
ಅಂತ ಮೋಸ ಏನು ಮಾಡಿತವ್ವ?
ತಲೆಗೆಡ್ಸ್ಕೊಬೇಡ ಸುಮ್ಕಿದೆ ಮಗ, ತಲೆಗೆಡ್ಸ್ಕೊಬೇಡ. ಅವಳು ಮಾತಾಡ್ಸ್ರು ಮಾತಾಡ್ಸ್ಲಿ, ಮಾತಾಡ್ಸ್ತಾರೆ ಇರಲಿ. ಅವಳು ಹೆಂಗೆ ಹುಟ್ಟಿದವಳು ಹಂಗೆ ನೀನು ಹುಟ್ಟಿದೀಯೇ ಅಲ್ಲ. ಅವತ್ತಿನ ಸುಮ್ಮನಿದ್ದವಳು ಒಂದು ದಿವಸ ಹೂವು ಅಪ್ಪ ಅನ್ಕೊಂಡು ಇವಳು ಆಸೆ ಮಾಡಿಲ್ಲ ಕಣ್ಮಗ. ಬೇಕಾದಂಗೆ ಮೀನು ಕೋಳಿ ಏನು ಬೇಕು ಮಾಡ್ಕೊಂಡು ತಿಂತಾರೆ. ಒಂದು ದಿವಸ ಅವಳು ಗಣ್ಣರೇ ಬನ್ನಿ ಮನೆ ದಿಕ್ಕ ಅಂದ್ಬಿಟ್ಟು ಅವನು ಕರ್ದಿಲ್ಲ, ಅವಳು ಕರ್ದಿಲ್ಲ. ಆಸ್ತಿಗೆ ಮಾತ್ರ ಬೇಕು ಅಲ್ವಾ ಅವ್ವ ಅಪ್ಪ? ಕಷ್ಟ ಸುಖಕ್ಕಲ್ಲ. ಎಷ್ಟು ಮಟ್ಟ ಬುದ್ಧಿ ಕಲ್ತವ್ರು ನೋಡು ಮತ್ತೆ.
ದುರ್ಬುದ್ಧಿ ಅದು, ಬುದ್ಧಿ ಅಲ್ಲ, ದುರ್ಬುದ್ಧಿ.
ಗೌರಿ, ಗೌರಿ.
ಅವ್ವ, ಅವ್ರು ಬಂದ್ರೇನು ಸುಮ್ಕಿರವ, ಏನು ಮಾತಾಡಬೇಡ.
ಹ್ಞೂ, ಸರಿ ಕಣವೆ.
ರೀ, ಎಲ್ಲೋಗಿದ್ರಿ?
ಅಯ್ಯ, ಅದೇ ಪಟೇಲಪುರ ಅಂತ ಕೋಟ್ಪ ಅಂತಲ್ಲ ಮಾವ, ಹೋಗಿದ್ದೆ. ಕೆಲಸ ಇದ್ದದಂತೆ. ಏನಿಲ್ಲ ಬಾಪ್ಪ, ನಮ್ಮ ಮನೆ ತಗೊಂಡು ವರ್ಷ ಪೂರ್ತಿ ಕೆಲಸ ಇರ್ತದೆ, ಬಂದು ಕೆಲಸ ಮಾಡ್ಕೊಂಡು ಹೋಗು ಅಂತ ಅಂದರು ಪಟೇಲಪುರು. ಅದಕ್ಕೆ ಅದನ್ನ ಹೇಳೋದನ್ಕ ಬಂದೆ.
ಅಯ್ಯೋ, ಕೆಲಸ ಏನು ಇರ್ತದೆ ಕಣ್ರಿ, ಕೆಲಸ ಮಾಡೋರಿಗೆ ಕೆಲಸ ಏನು ಸಿಗಕ್ಕಿಲ್ಲ. ಸೋಂಬೇರಿಗಳಿಗಾರ ಕೆಲಸ ಸಿಗಕ್ಕಿಲ್ಲ ಅಷ್ಟೇ. ಕೆಲಸ ಅದೇ, ಅವ್ರ ಮನೆ ವರ್ಷ ಪೂರ್ತಿ ಕೆಲಸ ಇರ್ತದೆ. ಆರಂಭ ಅದು ಇದು ಅಂದ್ಕೊಂಡು ಕೆಲಸ ಇರ್ತದೆ. ಹ್ಞೂ, ಕೊಡ್ತೀವಿ ಕೆಲಸ ಬಂದ್ರೆ.
ಹ್ಞೂ, ಹಂಗಂದ್ರು.
ಅಯ್ಯೋ, ನಮಗೆ ಬೇಜಾರಾಯ್ತದೆ ಕಣ್ರಿ. ಪಾಪ ಹೆಂಗೋ ಊರಲ್ಲಿ ನೆಮ್ಮದಿಯಾಗಿದ್ರಿ, ನನ್ನಿಂದ ನಿಮಗೆ ಹಿಂಗೆ ಆಗೋಯ್ತಲ್ಲ.
ಅಯ್ಯೋ, ಅದ್ಯಾಕಂಗೆ ಅನ್ಕೊಂಡು ನೀನೇನು ಮಾಡಿದೆ? ಸುಮ್ಮನಿರು, ಹಂಗೆಲ್ಲ ಅನ್ಕೋಬೇಡ.
ನಿಜಕ್ಕೂ ಭಾಳ ಬೇಜಾರಾಯ್ತದೆ ಕಣ್ರಿ. ಯಾವ ಥರ ಹಿಂಗೆಲ್ಲ ಆಯ್ತಲ್ಲ ಅಂದ್ಬಿಟ್ಟು ಸಖತ್ ಬೇಜಾರಾಯ್ತದೆ. ಹೆಂಗೋ ನೀವು ನೆಮ್ಮದಿಯಾಗಿದ್ರಿ ನಿಮ್ಮ ಊರಲ್ಲಿ, ನನ್ನಿಂದ ದೂರ ಆದಂಗೆ ಆಯಿತು.
ಅಯ್ಯೋ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ, ಸುಮ್ಮ ಕೂತ್ಕೋ. ಗೊತ್ತಾಲಿ ಹೊಸಿಯ ಏನು ನಾವೇನು ಬಿಕಾರಿಗಳು ಕೆಲ್ಸಕ್ಕೆ ಬಾರ್ದವ್ದವ್ರು ನಂಗೆ ಆತಲ್ಲ ನಮ್ಮವ್ವ. ಅವ್ನು ಬೋಸ್ಲಿ ಸುಮ್ಕಿರು. ಹಿರಿ ಮಗನು ಹಿರಿ ಸೊಸೆನೂ ಆರಾಮಾಗಿರ್ಬೇಕು, ನಾವು ಮಾತ್ರ ಕೆಲಸ ಮಾಡ್ಬೇಕಾ? ಮಾಡಿಸ್ಲೇಳು ಅವ್ನ ಕೈಲ್ವೇ ಅವಳ ಕೈಲ್ವೇ. ಅವರು MLA DCಗಳಂಗಿರೋದು, ನಾವು ಇಲ್ಲಿ ಕಷ್ಟಪಡೋದು. ಎಷ್ಟು ಮಟ್ಕದೆ ನೋಡು. ಅವ್ನು ಬೋಸ್ಲಿ ಸುಮ್ಕಿರು, ಬೇಡಕತ್ತೆ. ನಾವು ಸರಿ ಟೈಮ್ಗೆ ಸರಿಯಾದ ಕೆಲಸನೇ ಮಾಡ್ಬೇಕನ. ಏನು ನಾವೇನು ಕೆಲಸ ಮಾಡ್ತೇವೆ ಅಂದ್ಬಿಟ್ಟೆ ನಮ್ಮ ಅವ್ವ ಏನು ದುಡ್ಡು ಕಾಸು ಬೇಕಾದ್ರೆ ನಮ್ಮ ಕೈಲಿ ಕೊಡ್ತಿದ್ದಾಳ? ಏನು ಮಾಡ್ತಿದ್ದಾಳು? ಬರೀ ಕೆಲಸವನ್ನು ಮಾಡಿಸ್ತಾಳೆ ಅಷ್ಟೇ ಕತೆ. ಅವರು ಸ್ವಾರ್ಥಿ ಬುದ್ಧಿ ಕಲ್ತಾರೆ ಕಣ. ಹೋಗು, ಹೊರಟ ನೀರು ತರಗು.
ಹ್ಞೂ, ಸರಿ ಆಯಿತು, ಕುತ್ಕೊಳ್ಳಿ, ತತ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.